ರಾಘವೇಶ್ವರ
ರಾಘವೇಶ್ವರ ಸ್ವಾಮಿಗಳು
ಸ್ವತಃ ಇಲ್ಲೇ ಇದ್ದು ನಿಂತ್ಕೊಂಡು 83 ದಿವಸ ಇಡೀ ಕಟ್ಟಡವನ್ನು ಮುಗಿಸಿದ.
ಬರೇ 83 ದಿವಸಕ್ಕೆ?
83 ದಿವಸ.
ಹಾಂ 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 ವರ್ಷಾನುಗಟ್ಟಲೆ ನಡೆದಿಲ್ಲ ಇದು.
ಬರೀ 83 ದಿವಸ ಅಂದರೆ 2 ತಿಂಗಳು ಚಿಲ್ಲರೆ ಸುಮಾರು, 60 20, 2 ತಿಂಗಳು 24 ದಿವಸ.
ಈ ಕಂಪ್ಲೀಟ್ ಈ ಒಂದು ಎಲ್ಲ ಒಂದು ಕಟ್ಟಡ ರಚನೆ ಮಾಡಿ ಹೋಗಿದ್ದಾರೆ.
ರಚನೆ ಮಾಡಿ ಇದನ್ನು ಉದ್ಘಾಟನೆ
ಉದ್ಘಾಟನೆಯನ್ನು ಮಾಡಿ ಹೋಗಿ ಇಲ್ಲೇ ಇದ್ದು ಅಲ್ಲಿವರೆಗೂ ಇಲ್ಲೇ ಇದ್ದಾರೆ. ಅದು ವಿಶೇಷ. ಹಾಂ ಹಾಂ.
ಆ ಟೈಮಲ್ಲಿ ಯಾರ್ಯಾರು ಬಂದು ಏನೇನು ಹೆಲ್ಪ್ ಮಾಡಿದ್ರೆ ದೇವರಿಗೆ ಗೊತ್ತು.
ಅಲ್ಲ ಅಲ್ಲ ಭಟ್ರೆ.
ಸರ್ ಸರ್ ಅಲ್ಲಿ ಕಲ್ಲು ಬಾನಿಗಳು ಕಾಣಿಸ್ತಾ ಇದೆಯಾ ಅಲ್ಲಿ?
ಎಲ್ಲಿ? ಹಾಂ ಹಾಂ ಹಾಂ.
ಅದು ದಾನವಾಗಿ ಕೊಟ್ಟಿರೋದು. ಆ ಕಡೆ ಸಿಮೆಂಟ್ ಬಾನಿ ಇದೆ ನೋಡಿ. ಆ ಸಿಮೆಂಟ್ ಬಾನಿ ಮಾತ್ರ ಇಲ್ಲಿ ಮಾಡಿರೋದು. ಆ ಕಲ್ಲು ಬಾನಿ ಏನಿದೆ ನಮ್ಮಲ್ಲಿ ಹಳೆ ಕಾಲದಲ್ಲಿ ನಮ್ಮಲ್ಲೆಲ್ಲ ಅವಾಗೆಲ್ಲ ಇದಿಲ್ಲಲ್ಲ ಸರ್.
ಹೌದೌದು ಹೌದು ಹೌದು.
ಸಿಮೆಂಟ್ ಗಿಮೆಂಟ್ ಏನೂ ಇಲ್ಲ. ಅದನ್ನ ಕಲ್ಲ ಈ ದೊಡ್ಡ ದೊಡ್ಡ ಬೆಟ್ಟ ಚಂದ್ರಗುತ್ತಿ ಅಂತ ಒಂದು ದೇಶದ ಸ್ಥಳದಲ್ಲಿ ಅದನ್ನು ಕಡಿದು ಬಿಟ್ಟು ಅದನ್ನು ಲಾರಿಯಲ್ಲಿ ಹಾಕೊಂಡು ಬಂದುಬಿಟ್ಟು ಮನೇಲಿ ಇಟ್ಕೋತಾ ಇದ್ರು. ಅದು ಹಸುಗಳಿಗೆ ನೀರು ಕೊಡೋ ಜಾಗ, ನೀರು ಕೊಡೋದು.
ಹಾಂ ಹಾಂ
ಅದನ್ನು ಇಲ್ಲಿ ಒಂದು ಇಲ್ಲಿ ಲೋಕಲ್ ಅವರೆಲ್ಲವ ತಮ್ಮಲ್ಲಿ ಒಂದು ಈಗ 3 4 5 ಇದ್ದರೆ 2 3 2 3 ತಂದು ಕೊಟ್ಟಿದ್ದಾರೆ. ಇವಕ್ಕೆ ನೀರು ಕುಡಿ ಬಾಯಾರಿಕೆ ಆಯ್ತು ಅಂತಂದರೆ ಸೀದಾ ಅಲ್ಲಿಗೆ ಹೋಗಿ.
ಭಟ್ರೆ, ನಮಗೊಂದು ಹೆಲ್ಪ್ ಆಗ್ಬೇಕು. ನೀವು ಆ ಕಡೆ ಏನಾರ ಬಂದರೆ ನಾನು ನಂಬರ್ ಕೊಟ್ಟಿರ್ತೀನಿ. ನಮ್ಮಲ್ಲಿ ಒಂದು ದೊಡ್ಡದು ಇದು ಕಲ್ಲಿಂದ ಇದಿದೆ, ನಾನು ಕೊಡ್ತೀನಿ ಭಟ್ರೆ.
ಆಯ್ತು, ಇಲ್ಲಿ ಅಧ್ಯಕ್ಷರು ಬರ್ತಾರೆ ಈಗ.
ಹಾಂ ಹಾಂ ಅಂದರೆ ಅಲ್ಲಿಂದ ಇಲ್ಲಿ ತರದು ನನಗೆ ತರದಾಗಲ್ಲ.
ಅಧ್ಯಕ್ಷರು ಬರ್ತಾರೆ. ಓಕೆ, ಅದನ್ನು ಎದಿರಲಿ. ಈಗ ನಿಮ್ಮ ಅಡ್ರೆಸ್ಸು, ಫೋನ್, ನಿಮ್ಮ ಹೆಸರು, ಊರು, ಫೋನ್ ನಂಬರ್ ಇದಿಷ್ಟು ಕೊಟ್ಟೋಗಿ ನನಗೆ, ನಾನು ಮಾತಾಡ್ತೀನಿ ಅವ್ರ.
ಕಲ್ಲಿನ ಮರಿಗೆ ಅಂತ ಇದೆ ಇದೆ ಇದೆ, ಅದು ಕೊಡ್ತೀನಿ ಭಟ್ರೆ.
Okay sir, okay.
ಯಾಕಂದರೆ ಈ ಥರದಕ್ಕೆಲ್ಲ ಯೂಸ್ ಆಗುತ್ತೆ ಅಂದರೆ.
ಸರಿ ಸರ್.
ಮತ್ತು ಆ ಥರದ್ದು ಮತ್ತು ಬೇರೆ ಏನು ಸಲಕರಣೆ ಇದೆ ಅದು ಕೊಡ್ತೀನಿ ಭಟ್ರೆ.
ಓಕೆ ಸರ್.
ಮೂಲತಃ ನಮ್ಮಪ್ಪ ರೈತರು ಮತ್ತು ಭತ್ತದ ವ್ಯಾಪಾರ ಮಾಡ್ತಾಯಿದ್ರು. ಹಾಗಾಗಿ ಇಲ್ಲಿಗೆ ಹೆಲ್ಪ್ ಆಗುತ್ತೆ ಅದು.
ಹಾಂ, ಸರಿ ಸರ್.
ಒಂದು ಮರದ ಮರಿಗೆ ಇದೆ, ದೊಡ್ಡದು, ಉದ್ದ ಇದೆ, ಸುಮಾರು ಒಂದು 25 ಅಡಿ 30 ಅಡಿ ಸಾಗುವಾನೆದು. ಅದು ಒಂದು ಮತ್ತು ಕಲ್ಲಿನ ಮರಿಗೆ ಇದೆ, ಅದು ಕೊಡ್ತೀನಿ.
ಸರಿ, ಓಕೆ, ನಾನು ಹೇಳ್ತೀನಿ. ಇಲ್ಲಿ ಅಧ್ಯಕ್ಷರು ಬರ್ತಾರೆ ಈಗ. ಇದರಲ್ಲಿ ನಂದನ್ ಅಂತ ಬರ್ತಾರೆ ಒಬ್ರು.
ಹಾಂ ಹಾಂ
ಇಲ್ಲಿ ಅಂದ್ರೆ ನನಗಿಂತ ಸೀನಿಯರ್.
ಸೀನಿಯರು, ಹಾಂ.
ಅವ್ರ ಹತ್ರ ಹೇಳ್ತೀನಿ ನಾನು. ಅವ್ರ ಹತ್ರ ಹೇಳ್ತೀನಿ ಹೀಗೆ ಅಂತ ಹೇಳ್ಬಿಟ್ಟು. ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ನೀವು ಮುಂದುವರಿಬೇಕು.
ಆಯ್ತು ಆಯ್ತು.
ನಮಗಿಂತ ಸೀನಿಯರ್, ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ಯಾವ ರೀತಿ ತರಬೇಕು. ಈಗ ಸಾಗುವಾನಿ ಅಂದ್ರೆ ಮರ ಆಗುತ್ತಲ್ಲ ಸರ್, ಅದಕ್ಕೆ ಭಾಳ ಕಾಸ್ಟ್ಲಿ ಇದೆ ಅದು. ನೀವು ಶಿಕಾರಿಪುರ ಆಗುತ್ತೆ, ಸಿದ್ದಾಪುರ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಿದ್ದಾಪುರ ತಾಲೂಕು ಆಗುತ್ತೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಏನಾದ್ರು ಹೇಳ್ಕೊಂಡು ಲೆಟ್ರ್ ಗಿಟ್ರ್ ತೊಗೊಂಡು ಹೋಗೋದು ಏನೋ ಗೊತ್ತಿಲ್ಲ. ನೋಡೋಣ, ಕೇಳ್ತೀವಿ ಪ್ರೊಸೀಜರ್ ಅಂತ ಕೇಳ್ಬೇಕು, ಕೇಳ್ತೀವಿ.
ಆಯ್ತು ಆಯ್ತು ಭಟ್ರೆ.
ಹಾಂ ಸರ್, ಇದೆಲ್ಲ ಮಲೆನಾಡು ಗಿಡ, ನಮ್ಮ ಲೋಕಲ್ ತಳಿಗಳು. ಎರಡು ಹಾರ್ಸ್ ಇದೆ.
ಓ, ಕುದುರೆ, ಹೌದು.
ಇದು ಒಂದು, ಇನ್ನೊಂದು ಮರಿ ಒಂದು, ಎರಡಿದೆ. ಇದೆ ತಂದೆ ಮಗ ಇವರು. ಇದು ಸೊರಬ್ದವ್ರೊಬ್ಬರು ಸಾಕಾಗಲ್ಲ ಅಂತ ತಂದ್ಬಿಟ್ಟಿರೋದು.
ಇದನ್ನು
ಪ್ರತಿ ವರ್ಷ ಒಂದು ಈ ಸತಿ ಒಂದು 50 ರೋಲ್ ಹುಲ್ಲು, ಬೆಳೆ ಹುಲ್ಲನ್ನು ಅವ್ರು ಹಾಗೆ ಕೊಟ್ಟಿದ್ದಾರೆ. ಇದಕ್ಕಂತಲ್ಲ, ಎಲ್ಲದಕ್ಕೂ.
ಎಲ್ಲದಕ್ಕೂ ಕೊಟ್ಟಿದ್ದಾರೆ.
ಕೊಡ್ತಾರೆ ಅವ್ರು. ಅವ್ರ ಗದ್ದೆ ಇದೆ, ಸ್ವಂತ ಗದ್ದೆ ಇದೆ, ಕೊಡ್ತಾರೆ. ಅದು ಸ್ವಇಚ್ಛೆಯಿಂದ, ನಾವೇನು ಒತ್ತಾಯ ಮಾಡೋಕ್ಕೋಗಲ್ಲ, ಸ್ವಇಚ್ಛೆಯಿಂದ.
ಅಂದರೆ ಇವೆಲ್ಲ ಗೋ ದಾನ ಮಾಡಿರೋದ ಇದು?
ಒಂದು ದಾನ ಮಾರಿರೋದು.